ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ.
ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚಿನ ಒಂದು ಘಟನೆ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ರಾಜ್ಯದಲ್ಲೇನೋ ಸುದ್ದಿ ಸದ್ದು ಎಲ್ಲವೂ ಕೂಡ ನಡೀತಾ ಇದ್ರೆ ಕರಾವಳಿ ಭಾಗದಲ್ಲಿ ಜನರಿಗೆ ಆತಂಕ ಶುರುವಾಗ್ಬಿಟ್ಟಿತ್ತು. ಸ್ವಲ್ಪ ಮಟ್ಟಿಗೆ ಶಾಂತಿಯಾಗಿ ನೆಮ್ಮದಿಯಿಂದ ಇದ್ದೇವೆ, ಕೋಮು ಸೌಹಾರ್ದತೆ ಇದೆ, ಯಾವಾಗ ಬೇಕಾದ್ರೂ ಆ ಕೋಮು ಸೌಹಾರ್ದತೆ ಕದಡಿ ಬಿಡಬಹುದು ಅಂತ ಹೇಳಿ ಜನ ಪ್ರತಿದಿನ ಆತಂಕದಲ್ಲೇ ಕಾಲ ಕಳೆಯುವಂತ ಆ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿತ್ತು. ಅದಕ್ಕೆ ಕಾರಣ ದ್ವಿತೀಯ ಪಿ ಯು ಸಿ ಬಾಲಕನೊಬ್ಬ ಇದ್ದಕ್ಕಿದ್ದ ಹಾಗೆ ನಾಪತ್ತೆಯಾಗಿದ್ದ. ಆತ ನಾಪತ್ತೆಯಾಗಿದ್ದೆಲ್ಲಿಂದ ಅಥವಾ ಆತನ ಊರು ಯಾವುದು ಅಂದ್ರೆ ಮುಸ್ಲಿಂ ಬಾಹುಳ್ಯ ಇರುವಂತ ಪ್ರದೇಶ. ಹೀಗಾಗಿ ನಾನಾ ರೀತಿಯಾದಂಥ ಸುದ್ದಿ, ಹಾಗಂತೆ ಹೀಗಂತೆ ಇಂತಹ ಮಾತುಗಳು. ಆ ಹನ್ನೆರಡು ದಿನಗಳ ಕಾಲ ಆತ ನಾಪತ್ತೆಯಾಗಿದ್ದ. ಅದರ ನಡುವೆ ಗಾಂಜಾ ವ್ಯಸನಿಗಳು ಎತ್ಕೊಂಡು ಹೋದ್ರಂತೆ, ಮಂಗಳಮುಖಿಯರು ಕಿಡ್ನಾಪ್ ಮಾಡಿದ್ರಂತೆ, ಇನ್ಯಾರೋ ಹಣಕ್ಕೋಸ್ಕರ ಇನ್ನೇನೋ ಮಾಡಿಬಿಟ್ರಂತೆ, ಹಾಗಂತೆ ಹೀಗಂತೆ, ಇಂಥ ಅಂತೆ ಕಂತೆಗಳು. ಬಿಜೆಪಿ ಹಿಂದೂ ಸಂಘಟನೆಯವರು ಪ್ರತಿಭಟನೆ ಮಾಡಿದ್ದಾಯ್ತು, ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾಯ್ತು, ಬಂದ್ಗೆ ಕರೆ ಕೊಟ್ಟಿದ್ದಾಯ್ತು, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆತನೇನೋ ಆರಾಮಾಗಿ ಮನೆ ಬಿಟ್ಟು ಹೊರಟೋಗ್ಬಿಟ್ಟ ಆತನಿಗಿದ್ದಂಥ ಟೆನ್ಷನ್ ಕಾರಣಕ್ಕಾಗಿ. ಆದ್ರೆ ಇನ್ನೊಂದು ಕಡೆಯಿಂದ ಜನರಿಗೆ ಆತಂಕ, ಟೆನ್ಷನ್ ಎಲ್ಲವೂ ಕೂಡ ಶುರುವಾಗ್ಬಿಟ್ಟಿತ್ತು. ಒಂದಷ್ಟು ಜನ ಅಂತೂ ಪ್ರತಿದಿನ ಬೇಡ್ಕೊಳ್ತಾ ಇದ್ರಂತೆ, ಆದಷ್ಟು ಬೇಗ ಆತ ಪತ್ತೆ ಆಗ್ಬಿಡ್ಲಪ್ಪ, ಇಲ್ಲ ಅಂತ ಆಗ್ಬಿಟ್ರೆ ಇನ್ಯಾರೋ ಕಳಂಕವನ್ನ ಹೊತ್ಕೊಳ್ಬೇಕು ಅಥವಾ ಇನ್ ಏನೇನೋ ಆಗ್ಬಿಡುತ್ತೆ, ಮುಂದೆ ಏನು ಬೇಕಾದ್ರೂ ಆಗಬಹುದು ಎನ್ನುವಷ್ಟರ ಮಟ್ಟಿಗೆ ಜನ ಭಯಭೀತರಾಗ್ಬಿಟ್ಟಿದ್ರು. ಕೊನೆಗೂ ಆ ಬಾಲಕ ಪತ್ತೆಯಾಗಿದ್ದಾನೆ. ಹಾಗಾದ್ರೆ ನಾಪತ್ತೆಯಾಗಿದ್ ಯಾಕೆ, ಎಲ್ಲಿ ಹೋಗಿದ್ದ, ಏನು ಮಾಡ್ತಾ ಇದ್ದ, ಅಷ್ಟು ದಿನಗಳ ಕಾಲ ದ್ವಿತೀಯ ಪಿ ಯು ಸಿ ಬಾಲಕ ಹೇಗಿದ್ದ, ದುಡ್ಡು ಗಿಡ್ಡು ಇಲ್ದಿತಿ, ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಂದು ರೀತಿಯಲ್ಲಿ ಸಿನಿಮಾದಲ್ಲಿ ನೋಡಿದ ಕಥೆಯ ರೀತಿಯಲ್ಲಿದೆ, ಆದರೆ ನಿಜ ಜೀವನದ ಘಟನೆ ಇದು. ಒಂದು ವೇಳೆ ಆ ಬಾಲಕನ ಹೆಸರು ದಿಗಂತ್ ಅಂತ. Second P U C P C M B ಅನ್ನು ಓದ್ತಾ ಇದ್ದಂತಹ ಬಾಲಕ ದಕ್ಷಿಣ ಕನ್ನಡದ ಬಳ್ಳ ಬಂಟ್ವಾಳದ ಫರಂಗಿಪೇಟೆಯ ಭಾಗದ ಒಂದು ಗ್ರಾಮದವನು ಈ ದಿಗಂತ್ ಎನ್ನುವಂತಹ ಬಾಲಕ. ಎಕ್ಸಾಮ್ಗೆ ವೇಳಾಪಟ್ಟಿ ಬಿಡುಗಡೆ ಆಗುತ್ತೆ ದ್ವಿತೀಯ ಪಿ ಯು ಸಿ ಎಕ್ಸಾಮ್ಗೆ. ಆತ ಎಸ್ ಎಸ್ ಎಲ್ ಸಿಯಲ್ಲಿ ಏಯ್ಟಿ ಪರ್ಸೆಂಟ್ ಮಾರ್ಕ್ಸ್ ಅನ್ನು ತೆಗೆದುಕೊಂಡಂತವನು. ಏಯ್ಟಿ ಪರ್ಸೆಂಟ್ ಅಂದ್ರೆ ಅದು ಸಾಮಾನ್ಯ ಅಲ್ವೇ ಅಲ್ಲ. Second P U C P C M B. ಆದ್ರೆ ಯಾಕಷ್ಟರ ಮಟ್ಟಿಗೆ ಅವನಿಗೆ ಎಕ್ಸಾಮ್ ಟೆನ್ಷನ್ ಶುರುವಾಯಿತು ಇನ್ನೂ ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಕ್ಸಾಮ್ನ ಆತಂಕ ಆತನನ್ನ ಕಾಡೋದಕ್ಕೆ ಶುರುವಾಗಿದೆ. ಪರೀಕ್ಷೆಗೆ ಇನ್ನೇನು ಸ್ವಲ್ಪ ದಿನ ಇದೆ ಅನ್ನೋಷ್ಟರ ಮಟ್ಟಿಗೆ ಏನಾದ್ರೂ ಮಾಡಿ ಪರೀಕ್ಷೆಯನ್ನ ತಪ್ಪಿಸ್ಕೊಳ್ಬೇಕು ಅಂತ ಪ್ಲಾನ್ ಮಾಡಿದ್ದಾನೆ. ಫೆಬ್ರವರಿ ಇಪ್ಪತ್ತ ಐದನೇ ತಾರೀಕು ಸಂಜೆ ಏಳು ಗಂಟೆಯ ಸುಮಾರಿಗೆ ಮನೆ ಬಿಟ್ಟು ಹೊರಗಡೆ ಹೊರಟೋಗ್ಬಿಡ್ತಾನೆ.
ಒಂದು ಫೋನು, ಚಪ್ಪಲಿಯನ್ನ ಹಾಕೊಂಡು ಹಾಕಿದಂತ ಬಟ್ಟೆಯಲ್ಲೇ ಐನೂರು ರೂಪಾಯಿ ಎತ್ಕೊಂಡು ಮನೆ ಬಿಟ್ಟು ಹೊರಗಡೆ ಹೊರಟೋಗ್ಬಿಡ್ತಾನೆ. ಹೋದಂಥವನು ಮನೆ ಹತ್ತಿರದ ರೈಲ್ವೆ ಟ್ರ್ಯಾಕ್ ನಲ್ಲೇ ಸೀದಾ ನಡ್ಕೊಂಡು ಹೋಗ್ತಾನೆ. ಒಂದ್ ಸ್ವಲ್ಪ ದೂರ ಹೋಗ್ತಾ ಇದ್ದ ಹಾಗೆ ಫೋನ್ ಮೂಲಕ ನನ್ನ ಟ್ರ್ಯಾಕ್ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಫೋನ್ ಅನ್ನ ಎತ್ತಿ ಕೆಳಗಡೆ ಎಸಿತಾನೆ. ಸಿನಿಮಾದಲ್ಲೆಲ್ಲ ನೋಡಿದ್ದ ಅನ್ಸುತ್ತೆ, ಈಗ ಬಿಡಿ ಸೆಕೆಂಡ್ ಪಿ ಯು ಸಿ ಮಕ್ಕಳಂದ್ರೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಗೊತ್ತಿರುತ್ತೆ. ಅದನ್ನು ಎತ್ತಿಸುತ್ತಾನೆ. ಅದಾದ ಬಳಿಕ ಚಪ್ಪಲಿಯನ್ನು ಕೂಡ ಆತ ಕೆಳಗಡೆ ಬಿಡ್ತಾನೆ. ಆ ಚಪ್ಪಲಿಯ ಮೇಲೆ ರಕ್ತದ ಕಲೆಯೂ ಕೂಡ ಇರುತ್ತೆ. ಅದ್ ಯಾಕೆ ರಕ್ತದ ಕಲೆ ಇತ್ತು ಅಂತ ಆನಂತರ ಹೇಳ್ತಾ ಹೋಗ್ತೀನಿ. ಇಷ್ಟನ್ನ ಬಿಟ್ಟು ಆತ ಅಲ್ಲಿಂದ ಸೀದಾ ಹೋಗ್ತಾನೆ. ಅಲ್ಲಿಂದ ಹೋದಂತವನು ಏನ್ ಮಾಡ್ತಾನೆ, ರೈಲ್ವೆ ಟ್ರ್ಯಾಕ್ ಅಲ್ಲಿ ಸೀದಾ ನಡ್ಕೊಂಡು ಹೋಗಿ ರಸ್ತೆ ಸಿಗ್ತಾ ಇದ್ದ ಹಾಗೆ ಯಾರೋ ಬರ್ತಿದ್ದಂಥವರ ಬೈಕಿಗೆ ಕೈ ಅಡ್ಡ ಹಾಕಿದ್ದಾನೆ. ಅವರ ಬೈಕಲ್ಲಿ ಹತ್ಕೊಂಡು ಸೀದಾ ಮಂಗಳೂರು ಹೋಗಿದ್ದಾನೆ. ಮಂಗಳೂರು ಹೋಗ್ತಾ ಇದ್ದ ಹಾಗೆ ಅಲ್ಲಿಂದ ಸೀದಾ ಆತ ಶಿವಮೊಗ್ಗಕ್ಕೆ ಟ್ರೈನ್ ಅಲ್ಲಿ ಪ್ರಯಾಣವನ್ನ ಮಾಡಿದ್ದಾನೆ. ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದ ಹಾಗೆ ಶಿವಮೊಗ್ಗದಿಂದ ಸೀದಾ ಮೈಸೂರಿಗೆ ಟ್ರೈನಲ್ಲಿ ಪ್ರಯಾಣವನ್ನ ಮಾಡಿದ್ದಾನೆ. ಐನೂರು ರೂಪಾಯಿ ಎತ್ಕೊಂಡು ಹೋಗಿದ್ನಲ್ಲ, ಮಂಗಳೂರಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಮೈಸೂರು ಹೋಗೋಷ್ಟರಿಗೆ ಆ ಐನೂರು ರೂಪಾಯಿ ಖಾಲಿಯಾಗಿದೆ. ಮೈಸೂರಿಂದ ಅದಾದ ಬಳಿಕ ಸೀದಾ ಕೆಂಗೇರಿಗೆ ವಿತೌಟ್ ಟ್ರೈನ್ ಟಿಕೆಟ್ ಬಂದಿದ್ದಾನೆ. ಅದು ಹೇಗೆ ತಪ್ಸ್ಕೊಂಡೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಟಿಕೆಟ್ ಇಲ್ಲದೆ ಸೀದಾ ಕೆಂಗೇರಿಗೆ ಬಂದು ಇಳ್ಕೊಂಡಿದ್ದಾನೆ, ಬೆಂಗಳೂರಿನ ಕೆಂಗೇರಿಗೆ. ಕೆಂಗೇರಿಗೆ ಬರ್ತಾ ಇದ್ದ ಹಾಗೆ ಸೀದಾ ನಂದಿ ಹಿಲ್ಸ್ಗೆ ಹೋಗುವಂತ ಪ್ಲಾನ್ ಮಾಡಿದ್ದಾನೆ. ಒಂದಷ್ಟು ಜನರ ಹತ್ರ ಲಿಫ್ಟ್ ತಗೊಂಡಿದ್ದಾನಂತೆ, ಅದಾದ ಬಳಿಕ ನಡ್ಕೊಂಡು ಹೋಗಿದ್ದಾನಂತೆ. ಹೀಗೆ ಹೇಗೆ ಸಾಧ್ಯ ಆಗುತ್ತೋ ಹಾಗೆಲ್ಲ ಮಾಡ್ಕೊಂಡು ಸೀದಾ ನಂದಿ ಹಿಲ್ಸಿಗೆ ಹೋಗಿದ್ದಾನೆ. ನಂದಿ ಹಿಲ್ಸಿಗೆ ಹೋಗಿ ಯಾವುದೋ ಒಂದು ರೆಸಾರ್ಟ್ ನಲ್ಲಿ ಒಂದು ಮೂರು ದಿನಗಳ ಕಾಲ ಕೆಲಸ ಮಾಡಿದ್ದಾನೆ. ಮೂರು ದಿನ ಕೆಲಸಕ್ಕೆ ಆತನಿಗೆ ಟಿಪ್ಸು ಇನ್ನೊಂದು ಮತ್ತೊಂದು ಏನೋ ಸಿಕ್ಕಿದೆ. ಒಂದ್ ಸ್ವಲ್ಪ ಹಣ ಬರ್ತಾ ಇದ್ದ ಹಾಗೆ ಆ ರೆಸಾರ್ಟ್ ಅನ್ನು ಕೂಡ ಬಿಟ್ಟಿದ್ದಾನೆ. ರೆಸಾರ್ಟ್ ಇಂದ ಸೀದಾ ಮತ್ತೊಮ್ಮೆ ಕೆಂಗೇರಿಗೆ ಬಂದಿದ್ದಾನೆ. ಕೆಂಗೇರಿಂದ ಸೀದಾ ಮತ್ತೆ ಮೈಸೂರು ಹೋಗಿದ್ದಾನೆ. ಮೈಸೂರಿಂದ ಶಿವಮೊಗ್ಗ ಹೋಗಿದ್ದಾನೆ. ಶಿವಮೊಗ್ಗದಿಂದ ಸೀದಾ ಮಂಗಳೂರು ಬಂದಿದ್ದಾನೆ. ಮಂಗಳೂರಿಗೆ ಬರ್ತಾ ಇದ್ದ ಹಾಗೆ ಆತ ದುಡಿಮೆ ಮಾಡಿದಂತ ಹಣವೂ ಕೂಡ ಖಾಲಿಯಾಗಿದೆ. ಬಸ್ ಚಾರ್ಜ್ಗೆ, ಊಟ ಮಾಡೋದಿಕ್ಕೆ, ಅದಾದ ಬಳಿಕ ಬಟ್ಟೆ, ಅದಕ್ಕೆ ಇದಕ್ಕೆಲ್ಲವನ್ನು ಕೂಡ ಖಾಲಿ ಮಾಡ್ಕೊಂಡು ಬಿಟ್ಟಿದ್ದಾನೆ. ಅದಾದ ನಂತರ ಸೀದಾ ಆತ ಏನ್ ಮಾಡಿದ್ದಾನೆ, ಉಡುಪಿಗೆ ಬಂದಿದ್ದಾನೆ. ಉಡುಪಿಯ ಡಿ ಮಾರ್ಟಿಗೆ ಬರ್ತಾ ಇದ್ದ ಹಾಗೆ ಅಮ್ಮನಿಗೊಂದು ಫೋನ್ ಮಾಡಿದ್ದಾನೆ. ಡಿ ಮಾರ್ಟ್ ಸಿಬ್ಬಂದಿಯ ಫೋನ್ ಅನ್ನು ತೆಗೆದುಕೊಂಡು, ನಾನು ಉಡುಪಿಗೆ ಬಂದಿದ್ದೇನೆ ಅಮ್ಮ, ಉಡುಪಿಯ ಡಿ ಮಾರ್ಟ್ ಅಲ್ಲಿ ಇದ್ದೇನೆ, ನಾನು ಮನೆಗೆ ಬರ್ತೇನೆ, ನಾನಾಗೆ ಮನೆ ಬಿಟ್ಟು ಹೋಗಿದ್ದಲ್ಲ, ನಾನು ಯಾರೋ ಎತ್ಕೊಂಡು ಹೋಗಿಬಿಟ್ಟಿದ್ರು, ಈಗ ನಾನು ತಪ್ಸ್ಕೊಂಡು ಬಂದಿದ್ದೇನೆ ಎನ್ನುವ ರೀತಿಯಲ್ಲಿ ತನ್ನ ತಾಯಿಯ ಬಳಿ ಹೇಳಿದ್ದಾನೆ. ಅಂದ್ರೆ ಮನೆಯಲ್ಲಿ ಹೋದಾಗ ಸ್ವಲ್ಪ ಮುಜುಗರ ಆಗಬಹುದು ಎನ್ನುವ ಕಾರಣಕ್ಕಾಗಿ, ಇನ್ನೊಂದೇನೋ ಕಾರಣಕ್ಕಾಗಿ ಆ ರೀತಿಯಾಗಿ ಕತೆ ಕಟ್ಟಿದ್ದಾನೆ. ಮನೆಯವರು ಕೂಡ ಅದನ್ನ ನಂಬ್ಕೊಂಡಿದ್ದಾರೆ. ಆದ್ರೆ ಮನೆಯವ್ರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಾಗಿದೆ. ಯಾಕಂದ್ರೆ ಹನ್ನೆರಡು ದಿನಗಳ ಕಾಲ ಅಪ್ಪ ಅಮ್ಮನ ಟೆನ್ಷನ್ ಇತ್ತಲ್ಲ, ಸಾಮಾನ್ಯ ಅಲ್ಲವೇ ಅಲ್ಲ. ಊರ್ ಊರ್ ತುಂಬಾ ಅದೇ ಚರ್ಚೆ, ಮಾಧ್ಯಮಗಳಲ್ಲಿ ಅದೇ ಚರ್ಚೆ, ಹಾಗಂತೆ ಹೀಗಂತೆ ಎಲ್ಲಾ ಕಡೆಗಳಲ್ಲೂ ಕೂಡ ಟೆನ್ಷನ್, ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಆತ ಮಾತ್ರ ಕೂಲಾಗಿ ಅಮ್ಮನಿಗೆ ಫೋನ್ ಮಾಡಿ ಯಾರೋ ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ದಾನೆ. ಅದಾದ ಬಳಿಕ ಡಿ ಮಾರ್ಟ್ ಅಲ್ಲಿ ಏನ್ ಮಾಡಿದ್ದಾನೆ, ಒಂದಷ್ಟು ವಸ್ತುಗಳೆಲ್ಲವನ್ನು ಕೂಡ ಪರ್ಚೇಸ್ ಮಾಡಿ ಬಿಲ್ ಕೊಡುವ ಸಂದರ್ಭದಲ್ಲಿ ಹಣ ಕಡಿಮೆ ಆಗಿದೆ.
ಆಗೇನೋ ಸ್ವಲ್ಪ ಅನುಮಾನಾಸ್ಪದ ರೀತಿಯಲ್ಲಿ ಆತ ನಡ್ಕೊಂಡಿದ್ದಾನೆ. ಹೀಗಾಗಿ ಅಲ್ಲಿದ್ದಂಥ ಸಿಬ್ಬಂದಿಗೆ ಡೌಟ್ ಮಾಡಿ ಡೌಟ್ ಬಂದು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ಮೊದಲೇ ಟೆನ್ಷನ್ ಅಲ್ಲಿದ್ರ ಪೊಲೀಸರು ಸೀದಾ ಓಡೋಡ್ ಬಂದಿದ್ದಾರೆ. ಓಡಿ ಬರ್ತಾ ಇದ್ದ ಹಾಗೆ ಆತನನ್ನ ಕರ್ಕೊಂಡು ಅದಾದ ಬಳಿಕ ಆತನ ಊರಿನ ಕಡೆಗೆ ಬಂದಿದ್ದಾರೆ. ಊರಿನ ಕಡೆಗೆ ಬಂದು ಆತನನ್ನ ಸದ್ಯ ಬಾಲಮಂದಿರಕ್ಕೆ ಬಿಡಲಾಗಿದೆ. ಅದರ ನಡುವೆ ಅವರ ಕುಟುಂಬಸ್ಥರು ಕೋರ್ಟ್ಗೆ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಆ ಕಾರಣಕ್ಕಾಗಿ ಕೋರ್ಟ್ ಮುಂದೆ ಆತನನ್ನ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಕೋರ್ಟ್ ಮುಂದೆ ಯಾವ ನಿರ್ಧಾರ ತೆಗೆದುಕೊಳ್ಳೋದು ಕಾದು ನೋಡ್ಬೇಕು. ಮನೆಗೆ ಕಳಿಸ್ಕೊಡುತ್ತಾ ಅಥವಾ ಬಾಲಮಂದಿರಕ್ಕೆ ಏನಾದ್ರೂ ಒಂದಷ್ಟು ದಿನಗಳ ಕಾಲ ಇರ್ಲಿ ಎನ್ನುವ ಕಾರಣಕ್ಕಾಗಿ ಅಲ್ಲಿ ಕಳಿಸ್ಕೊಡ್ತಾರೆ, ಏನ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದು ನಡೆದಂತಹ ಘಟನೆ ಇದು. ಅದರ ನಡುವೆ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಆತ ಟ್ರೈನಲ್ಲಿ ಹೋಗುವ ಸಂದರ್ಭದಲ್ಲಿ ಆ, ಈ ಬಂಟ್ವಾಳ ಮಾರ್ಗದಲ್ಲಿ ಟ್ರೈನ್ ಪಾಸ್ ಆಗುವಂತ ಸಂದರ್ಭದಲ್ಲಿ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇತ್ತು. ಅವನಿಗೋಸ್ಕರ ಹುಡುಕಾಟ ಎಲ್ಲವೂ ಕೂಡ ನಡೀತಾ ಇತ್ತು. ಅದನ್ನ ಅವನು ನೋಡ್ಕೊಂಡು ಹೋಗಿದ್ದಾನಂತೆ, ಸ್ವತಃ ಅವನೇ ನೋಡಿದ್ದಾನೆ, ನನಗೋಸ್ಕರ ಹುಡುಕ್ತಿದ್ದಾನೆ ಅನ್ನೋದನ್ನ ಅವನೇ ನೋಡ್ಕೊಂಡು ಆರಾಮಾಗಿ ಆತ ಟ್ರೈನಲ್ಲಿ ಪಾಸ್ ಆಗಿಬಿಟ್ಟಿದ್ದಾನೆ. ಈಗ ಪೊಲೀಸರು ಕಾರಣಗಳು ಏನು ಎತ್ತ ಅಂತ ಪಟ್ಟಿ ಮಾಡ್ತಿದ್ದಾರೆ. ಅದರ ನಡುವೆ ಏನೆಲ್ಲ ಟೆನ್ಷನ್ ಆಯ್ತು ಅನ್ನೋದನ್ನ ಹೇಳ್ತೇನೆ ಕೇಳಿ. ಆತ ನಾಪತ್ತೆ ಆಗ್ತಾ ಇದ್ದ ಹಾಗೆ ಆತ ಫರಂಗಿಪೇಟೆಯಿಂದ ನಾಪತ್ತೆ ಆಗಿದ್ದು, ಮುಸ್ಲಿಂ ಬಾಹುಳ್ಯ ಇರುವಂತಹ ಪ್ರದೇಶ, ಆ, ಸಹಜವಾಗಿ ಸೂಕ್ಷ್ಮ ಪ್ರದೇಶ. ಹೀಗಾಗಿ ಪೊಲೀಸರಲ್ಲೂ ಟೆನ್ಷನ್ನು, ಜನರಲ್ಲೂ ಟೆನ್ಷನ್ನು, ಮನೆಯಲ್ಲೂ ಟೆನ್ಷನ್ನು, ಎಲ್ಲ ಕಡೆಗಳಲ್ಲೂ ಕೂಡ ಆತಂಕ. ಪೊಲೀಸರು ಏನ್ ಮಾಡ್ತಾರೆ, ಒಂದು ತಂಡವನ್ನ ರಚನೆ ಮಾಡ್ತಾರೆ, ಡ್ರೋನ್ ಕ್ಯಾಮ್ರಾವನ್ನ ತರಿಸ್ಕೊಳ್ತಾರೆ, ಏನೇನು ಹೊಸ ಹೊಸ ಟೆಕ್ನಾಲಜಿಯನ್ನ ಬಳಸೋದಕ್ಕೆ ಸಾಧ್ಯವೋ ಎಲ್ಲವನ್ನೂ ಕೂಡ ಬಳಸೋಕೆ ಶುರು ಮಾಡ್ಕೊಡ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಹುಡುಕಿದ್ದೆ ಹುಡುಕಿದ್ದು. ಅದರ ನಡುವೆ ಹಿಂದೂ ಸಂಘಟನೆ ರಸ್ತೆಗಿಳಿದ್ರು, ಬಿಜೆಪಿಯವರು ರಸ್ತೆಗಿಳಿದ್ರು, ಭರತ್ ಶೆಟ್ಟಿ, ಹರೀಶ್ ಪೂಂಜಾ ಎಲ್ಲ ಭಾಷಣ ಮಾಡಿದ್ದೇ ಮಾಡಿದ್ದು, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ನಮ್ಮ ವ್ಯವಸ್ಥೆ ಹಾಗಾಗಿದೆ ಹೀಗಾಗಿದೆ, ಇಲ್ಲಿ ಗಾಂಜಾ ವ್ಯಸನಿಗಳಿದ್ದಾರೆ, ಇಲ್ಲಿ ಅವರಿದ್ದಾರೆ ಇವರಿದ್ದಾರೆ, ಕಿಡ್ನಾಪ್ ಆಗಿದೆ ಹಾಗೆ ಹೀಗೆ ಅಂತ. ಅದ್ರೊಳಗೆ ಮತ್ತೊಂದು ಸುದ್ದಿ ಬಂತು, ಮಂಗಳಮುಖಿಯರ ಆತನ ಕಿಡ್ನಾಪ್ ಮಾಡಿದ್ದಾರೆ ಆತನ ಲಿಂಗವನ್ನ ಬದಲಿಸುವಂತ ಉದ್ದೇಶದಿಂದ ಅಂತೇಳಿ. ಹೀಗಾಗಿ ಹೈದರಾಬಾದ್ಗೂ ಕೂಡ ಪೊಲೀಸರು ಒಂದು ತಂಡವನ್ನ ಕಳಿಸುವ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಈ ರೀತಿಯ ಒಂದ್ ಕಡೆ ಪೊಲೀಸರು, ಜನ ಎಲ್ಲ ಕಡೆಗಳಲ್ಲೂ ಕೂಡ ಟೆನ್ಷನ್ನೋ ಟೆನ್ಷನ್, ಹಾಗಾಗಿದೆ ಹೀಗಾಗಿದೆ ಅಂತ ಹೇಳಿ. ಅಂದ್ರೆ ಒಬ್ಬ ಬಾಲಕನ ನಾಪತ್ತೆ ಪ್ರಕರಣ ಎಷ್ಟರ ಮಟ್ಟಿಗೆ ಎಲ್ಲ ಕಡೆಗಳಲ್ಲೂ ಕೂಡ ಆತಂಕವನ್ನ ತಂದೊಡ್ಡಿತ್ತು ನೋಡಿ. ಈಗ ಆತ ಬಾಯಿ ಬಿಟ್ಟಿದ್ದಾನೆ, ಯಾವ ಕಾರಣಕ್ಕಾಗಿ ನನ್ನ ಮನೆಯಿಂದ ಹೋಗಿದ್ದೆ ಅಂತ. ಎಕ್ಸಾಮ್ಗೆ ಆತ ಸರಿಯಾದ ರೀತಿಯಲ್ಲಿ ತಯಾರಿಯನ್ನ ಮಾಡ್ಕೊಂಡಿರ್ಲಿಲ್ಲ, ಜೊತೆಗೆ ಪಿ ಸಿ ಎಂ ಬಿ ಬೇರೆ. ಹೀಗಾಗಿ ಆತನಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಎಕ್ಸಾಮ್ನಲ್ಲಿ ಏನಾದ್ರೂ ಆಗಿಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಏನಾದ್ರೂ ಮಾಡಿ ನೆಪವನ್ನ ಒಡ್ಡಿ ನನ್ನ ಎಕ್ಸಾಮ್ ಒಂದು ತಪ್ಪಿಸ್ಕೊಂಡ್ರೆ ಸಾಕಪ್ಪ ಅಂತ. ಅಂದ್ರೆ ಅಷ್ಟರ ಮಟ್ಟಿಗೆ ಒಂದು ಆತಂಕ ಅವನಿಗೆ ಒಬ್ನಿಗಂತಲ್ಲ, ತುಂಬಾ ಜನರಿಗೆ ಆ ರೀತಿಯಾದಂಥ ಆತಂಕ ಇರುತ್ತೆ ಮಕ್ಕಳಿಗೆ. ಅಂದ್ರೆ ಈಗಿನ ಶಿಕ್ಷಣದ ರೀತಿಯ ಕಾರಣಕ್ಕಾಗಿಯೋ ಅಥವಾ ಮನೆಯಲ್ಲಿ ಒಂದು ರೀತಿಯಾದಂಥ ಒತ್ತಡ, ಸ್ಕೂಲಲ್ಲಿ ಒಂದು ರೀತಿಯಾದಂಥ ಒತ್ತಡ, ಮತ್ತೊಂದು ಜೊತೆ ಈ ಫ್ರೆಂಡ್ಸ್ಗಳ ಜೊತೆ ಕಾಂಪಿಟೇಷನ್ ಅಂಥದ್ದೆಲ್ಲವೂ ಕೂಡ ಇರುತ್ತಲ್ಲ. ಎಕ್ಸಾಮ್ ಅಂದಾಗ ಮಕ್ಕಳಿಗೆ ಹೇಗಾಗ್ಬಿಟ್ಟಿದೆ ಅಂದ್ರೆ ಅದೊಂಥರ ಜೈಲಿಗೆ ಹೋದಂಥ ಅನುಭವ ಅಥವಾ ಯಾವುದೋ ರೀತಿಯಾದಂಥ ಫೀಲ್ ಹಿಂದಿನಿಂದಲೂ ಕೂಡ ಇತ್ತು. ಆದ್ರೆ ಆ ಅನುಭವ ಈಗ ಬೇರೆ ರೀತಿಯಲ್ಲಿ ಆಗ್ತಾ ಇದೆ. ಈಗಂತೂ ಆತಂಕ ಇನ್ನಷ್ಟು ಜಾಸ್ತಿ. ಏನಾದ್ರೂ ಮಾಡಿ ಎಕ್ಸಾಮ್ ಒಂದು ತಪ್ಪಿಸ್ಕೊಂಡು ಬಿಟ್ರೆ ಸಾಕು, ಇನ್ನು ಜೀವನನೇ ಗೆದ್ದ ಹಾಗೆ ಅಥವಾ ಇನ್ನೇನೋ ಮಾಡಿದ ಹಾಗೆ ಎನ್ನುವಂಥ ಮನಸ್ಥಿತಿ ಮಕ್ಕಳು ಬಂದ್ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಆತನೂ ಕೂಡ ಅದೇ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದ, ಏನಾದ್ರಾಗ್ಲಿ ಮುಂದೆ ಫೇಸ್ ಮಾಡ್ತೀನಿ, ಎಕ್ಸಾಮ್ ಒಂದು ನಾನು ಪಾಸ್ ಆಗ್ಬಿಟ್ರೆ ಸಾಕು ಅಂತ. ಅಷ್ಟು ದಿನಗಳ ಕಾಲ ಈತ ನಾಪತ್ತೆ ಆಗುವಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ.
ಅದ್ರಲ್ಲಿ ಆತ ಸಕ್ಸಸ್ ಕೂಡ ಆದ. ಆದ್ರೆ ಮನೆಯವ್ರಿಗೆ ಕೊಟ್ಟಂತ ಟೆನ್ಷನ್ನು, ಪೊಲೀಸ್ ಇಲಾಖೆ ಕೊಟ್ಟಂತ ಟೆನ್ಷನ್ನು ಇದ್ಯಾವುದೂ ಕೂಡ ಕಾಮ್ ಸಾಮಾನ್ಯ ಅಲ್ಲ. ಅದರಲ್ಲೂ ಕೂಡ ಆತಂಕ ಜಾಸ್ತಿ ಆಗಿದ್ದು ಯಾಕಪ್ಪ ಅಂದ್ರೆ ಫೋ ಅವನ ಫೋನು ರೈಲ್ವೆ ಟ್ರ್ಯಾಕ್ ಹತ್ರ ಸಿಗುತ್ತೆ, ಹೀಗಾಗಿ ಕಿಡ್ನಾಪರ್ಸ್ ಎಷ್ಟು ಹೋಗ್ಬಿಟ್ಟಿದ್ದಾರೆ ಅಂತ. ಜೊತೆಗೆ ಆತನ ಚಪ್ಪಲಿಯಲ್ಲಿ ಬ್ಲಡ್ ಎಲ್ಲವೂ ಕೂಡ ಇರುತ್ತೆ. ಈಗ ಆತ ಹೇಳ್ತಿದ್ದಾನಂತೆ, ನನ್ನ ಹಿಮ್ಮಡಿಗೆ ಗಾಯ ಆಗಿತ್ತು ನಡೆಯುವಂತ ಸಂದರ್ಭದಲ್ಲಿ, ಈ ಕಾರಣಕ್ಕಾಗಿ ಚಪ್ಪಲಿ ಮೇಲೂ ಕೂಡ ಸ್ವಲ್ಪ ಬ್ಲಡ್ ಬಿದ್ದಿತ್ತು ಅಂತ. ಆದ್ರೆ ನನಗೆ ನೋಡಿದ್ರೆ ಏನೋ ಬೇರೆ ಅನ್ಸ್ತಾ ಇದೆ, ಆತ ಏನೋ ಪ್ಲಾನ್ ಮಾಡ್ಕೊಂಡು ಆ ರೀತಿಯಾಗಿ ಏನಾದ್ರು ಮಾಡಿದ್ನೋ ಏನೋ ಗೊತ್ತಿಲ್ಲ. ನನ್ನನ್ನೇನೋ ಕಿಡ್ನಾಪ್ ಮಾಡಿದ್ರು ಅಂತ ಎಲ್ಲರೂ ಭಾವಿಸ್ಲಿ ಎನ್ನುವಂತ ಕಾರಣಕ್ಕಾಗಿ ಹಾಗೆ ಮಾಡಿದ್ನೇನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇಂಥದ್ದೆಲ್ಲವೂ ಕೂಡ ಆಯ್ತು. ಇದನ್ನು ಹೊಸ ಘಟನೆ ಅಲ್ಲ, ಹಿಂದೆ ಸಾಕಷ್ಟು ಮಕ್ಕಳು ಈ ರೀತಿಯಾಗಿ ಮಾಡಿದ್ದಾರೆ, ನಮ್ಮ ಜನರೇಷನ್ ಅಲ್ಲೂ ಕೂಡ ಮಾಡಿದ್ದಾರೆ, ನಮ್ಮ ಚಾನಲ್ ನೋಡ್ತಿರುವಂತ ನಿಮ್ಮಲ್ಲೂ ಒಂದಷ್ಟು ಜನ ಮಾಡಿರಬಹುದು. ಹಾಗೇನಾದ್ರೂ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಆ ರೀತಿ ಎಲ್ಲವೂ ಕೂಡ ಆಗಿರಬಹುದು. ಆದ್ರೆ ಈತನ ವಿಚಾರದಲ್ಲಿ ಟೆನ್ಷನ್ ಜಾಸ್ತಿ ಆಗಿದೆ ಯಾಕಪ್ಪ ಅಂದ್ರೆ ಆತ ಅತ್ಯಂತ ಸೂಕ್ಷ್ಮ ಪ್ರದೇಶದಿಂದ ನಾಪತ್ತೆ ಆಗಿಬಿಟ್ನಲ್ಲ, ಅಥವಾ ಆತನ ಊರಿದ್ದಿದ್ದು ಅತ್ಯಂತ ಸೂಕ್ಷ್ಮ ಪ್ರದೇಶ ಅಲ್ಲ, ಈ ಕಾರಣಕ್ಕಾಗಿ ಈ ಪರಿಯಾದಂತ ಆತಂಕ ಎಲ್ಲವೂ ಕೂಡ ಸೃಷ್ಟಿಯಾಗ್ಬಿಟ್ಟಿತ್ತು. ಒಟ್ಟಾರೆಯಾಗಿ ತುಂಬಾ ಗಂಭೀರವಾದಂತ ವಿಚಾರವೇ. ಒಂದು ಮಕ್ಕಳಲ್ಲಿ ಎಕ್ಸಾಮ್ನ ಆ ಟೆನ್ಷನ್ ಎಷ್ಟು ಜಾಸ್ತಿ ಆಗ್ತಿದೆ ಅನ್ನೋದು ಒಂದು, ಮತ್ತೊಂದು ಈಗಿನ ಮಕ್ಕಳ ಅದು ಯಾವ ಪರಿಯಾದಂಥ ಚಾಣಾಕ್ಷತೆ ನೋಡಿ ಅಂತ. ಆತ ಊರಿಂದ ಸೀದಾ ಮಂಗಳೂರು ಹೋಗಿ, ಮಂಗಳೂರಿಂದ ಶಿವಮೊಗ್ಗ, ಶಿವಮೊಗ್ಗದಿಂದ ಮೈಸೂರು, ಅಲ್ಲಿಂದ ಟ್ರೈನಲ್ಲಿ ಹೋಗಿ ಸೀದಾ ನಂದಿ ಹಿಲ್ಸಿಗೆ ಬಂದಲ್ಲಿ ರೆಸಾರ್ಟಲ್ಲಿ ಕೆಲಸ ಮಾಡಿ, ಮತ್ತೆ ಮಂಗಳೂರಿಗೆ ಬಂದು, ಮತ್ತೆ ಉಡುಪಿಗೆ ಬಂದು, ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡ್ಬಿಟ್ನಲ್ಲ, ಅಂತ ಚಾಣಾಕ್ಷತೆ ಹೇಗಿದೆ ಅಂತ ಹೇಳಿ. ಒಟ್ಟಾರೆ ಬಂಧುಗಳೇ, ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.